ನಮಸ್ಕಾರ, ನಾನು ಪ್ರಾಚಿ. ಡಬ್ಲ್ಯೂ ಜೊತೆಗೆ ನಿಮ್ಮ ಕೃಷಿ ಸಂಬಂಧಿತ ಮಾತುಕತೆಗೆ ಸುಸ್ವಾಗತ. ಸ್ನೇಹಿತರೆ, ಪ್ರಶ್ನೆ ತುಂಬಾ ಸ್ಪಷ್ಟವಾಗಿದೆ. ಭಾರತದ ರೈತರ ಕನಸುಗಳು ಕೇವಲ ಕನಸುಗಳಾಗಿಯೇ ಉಳಿಯುತ್ತವೆಯೇ? ಇಂದು ನಾವು ಒಂದು ಮಹತ್ವಪೂರ್ಣ ನಿರ್ಧಾರವನ್ನು ಕೈಗೊಳ್ಳಲು ಸೇರಲಾಗಿದೆ, ಒಂದು ಹೊಸ ಪರಿವರ್ತನೆಯ ನಿರ್ಧಾರ. ಈ ಪರಿವರ್ತನೆಯು ಭಾರತಾದ್ಯಂತ ವೇಗವಾಗಿ ಹರಡುತ್ತಿದೆ ಮತ್ತು ನಮ್ಮ ಅತಿಥಿ ಡಬ್ಲ್ಯೂ ಅವರು ಈ ಪರಿವರ್ತನೆಯ ಭಾಗವಾಗಿರುವ ದೇಶಾದ್ಯಂತದ ರೈತರೊಂದಿಗೆ ಕೈಜೋಡಿಸಲು ಇಲ್ಲಿಗೆ ಬಂದಿದ್ದಾರೆ. ಭಾರತದ ರೈತರಿಂದಲೇ ತಿಳಿದುಕೊಳ್ಳೋಣ, ಈ ಪರಿವರ್ತನೆ ಸಾರ್ಥಕತೆ ಏನು? ಇವತ್ತು ನಾವು ಹಲವಾರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕುತ್ತಿದ್ದೇವೆ ಮತ್ತು ಆ ಉತ್ತರಗಳು ಅವರ ಮಾತುಗಳಲ್ಲೇ ಸಿಗುತ್ತವೆ.
ಶಿವಪ್ಪ ಅವರೇ, ನೀವು ನಮಗೆ ನಿಮ್ಮ ಭೂಮಿಯಲ್ಲಿ ಅನುಭವಿಸಿರುವ ಸಮಸ್ಯೆಗಳ ಬಗ್ಗೆ ಹಾಗೂ ಹೇಗೆ ಈ latest generation fungicide Reflect Top ಆ ಸಮಸ್ಯೆಗಳನ್ನು ನಿವಾರಿಸುತ್ತಾ ಎಂಬುದನ್ನು ತಿಳಿಸಿ.
ನನ್ನ ಹೆಸರು ಶಿವಪ್ಪ, ಮೈಲಾಪುರ, ಸಿಂಧನೂರು ತಾಲೂಕು, ಸಾಸ್ ರಾಯಚೂರು ಜಿಲ್ಲಾ, ಸಾಸಮರಿ ನಿವಾಸಿನಾದ ನಾನು ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ವ್ಯವಸಾಯ ಮಾಡ್ಕೊತ ಬಂದಿದ್ದೇನೆ. ನಾನು ನಲವತ್ತರಿಂದ ನಲವತ್ತೈದು ಎಕರೆ ನಾನು ವ್ಯವಸಾಯ ಮಾಡ್ತಿದ್ದೀನಿ ನನ್ನ ಸ್ವಂತ ಭೂಮಿಯಿಂದ. ನಮಗೆ ಸಮಸ್ಯೆ ಏನಪ್ಪ ಅಂದರೆ ಈ ಬಡ್ಡೆ ಕೊಳ ರೋಗ, ಕಾಂಡ ಕೊಳ ರೋಗ ಇವೆಲ್ಲ ಯಾವ ಹೆಚ್ಚಾಗಿ ಬರೋಕತ್ತವ. ನಾವು ಅದ್ರ ಸಲುವಾಗಿ ಏನನ ವ್ಯವಸ್ಥೆ ಮಾಡಿ ಇದಕ್ಕೆ ಬಡ್ಡೆ ಕೊಳ ರೋಗಕ್ಕೆ ಒಂದು ಚೆನ್ನಾಗಿ ಔಷಧ ಬರುವಂಥದ್ದೇ ಮಾಡಬೇಕಾಗಿ.
ನಮಗೆ ಈಗಷ್ಟೇ ಮಾಹಿತಿ ಬಂದಿದೆ, Reflect Top ಎಂಬ ಉತ್ಪನ್ನವು ಭತ್ತದ ಕೃಷಿಯಲ್ಲಿ ದೊಡ್ಡ ಬದಲಾವಣೆಯನ್ನು ತರುತ್ತಿದೆ.
ರಿಫ್ಲೆಕ್ಟ್ ಹಾಕೊಂಡು ಹೊಡೆದ್ವಿ ಹೊಡೆದ್ವಿ ನಾವು. ಎಲ್ಲ ಔಷಧಕ್ಕಿಂತ Syngenta ಕಂಪ್ನಿಯವರು ಕೊಟ್ಟಿದ್ರು ನಮಗೆ. ಒಂದು ಸುಮಾರು ನಲವತ್ತೈದು ಎಕರೆಗೆ ನಾವು ವ್ಯವಸ್ ಹೊಡೆದ್ವಿ ಅದನ್ನು. ಬಡ್ಡೆ ಕೊಳ ರೋಗ, ಚುಕ್ಕಿ ರೋಗ, ಎಲೆ ಸುರುಳಿ ರೋಗ ಯಾವ್ಯಾವುದು ಯಾವ ಬಂದಿಲ್ಲ ನಮ್ಮ ಹೊಲಕ್ಕೆ. ಈ ರೀತಿ ಇದೆ ನಮ್ಮ ಬೆಳೆ, ಚೆನ್ನಾಗಿ ಇಳುವರಿನೂ ಬಂದೈತೆ. ನಾವು ಸುಮಾರು ಆಲೇ ಇದೇ ಫಸ್ಟ್ ಸಲ ನಾವು ಹೊಡೆದಿದ್ದು, ಇಳುವರಿ ಚೆನ್ನಾಗಿ ಬರ್ತೈತೆ ಅಂತ ಹೇಳ್ಯಾರ. ಈ ರೀತಿ ಐತೆ ನೋಡ್ರಿ ನಮ್ಮ ಹೊಲ.
Reflect Top ಎಂಬುದು ಭಾರತದಲ್ಲಿ ಮೊದಲ ಬಾರಿಗೆ ಪರಿಚಯಿಸಲಾದ ಹೊಸ ತಂತ್ರಜ್ಞಾನವಾಗಿದೆ. ಇದು ವಿಶಿಷ್ಟವಾದ ಡಬಲ್ ಬೈಂಡಿಂಗ್ ತಂತ್ರಜ್ಞಾನದಿಂದ ಶಕ್ತಿಯುತವಾಗಿದೆ. ಇದು ಭತ್ತದ ಗದ್ದೆಯ ಪ್ರತಿಯೊಂದು ಮೂಲೆಯನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ, ಯಶಸ್ವಿ ಮತ್ತು ಸಮೃದ್ಧ ಬೆಳೆಗಳನ್ನು ಖಚಿತಪಡಿಸುತ್ತದೆ.
ಕಿಶೋರಣ್ಣ,
ಹಾಂ,
ಉಳಿದ ಪ್ರಾಡಕ್ಟ್ಗಳಲ್ಲಿ ಇಲ್ಲದಿರುವಂಥದ್ದು ಈ ರಿಫ್ಲೆಕ್ಟ್ ಟಾಪ್ನಲ್ಲಿ ಏನಿದೆ?
ನನ್ನ ಹೆಸರು ಕಿಶೋರ್ ಅಂತ. ನಾನು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಬಂಗಾರಿ ಕ್ಯಾಂಪ್ ವಾಸಿ ವಾಸಿಯಾಗಿದ್ದೇನೆ. ಎಲ್ಲ ಔಷಧಿಗಳಿಗಿಂತ ಈ ರಿಫ್ಲೆಕ್ಟ್ ಟಾಪ್ ಹೊಡೆದಾಗ ಬಡ್ಡಿ ಟೆಂಪರ್ ಆಗಿತ್ತು. ಎಲೆ ಮೇಲೆ ಎಲ್ಲಿ ಚುಕ್ಕಿ ಕಾಣಿಸಿಲ್ಲ, ಎಲೆ ಹಚ್ಚಿ ಹಚ್ಚ ಹಸಿರಾಗಿತ್ತು.
ಅದರಿಂದ ಬೆಳೆ ಎಲ್ಲ ಕೂಡ ಚೆನ್ನಾಗಿ ಕಾಣ್ಸಕತ್ತಿತ್ತು. ಬಡ್ಡಿ ಮೇಲೆ ಬಡ್ಡಿ ಕೋಳಿ ರೋಗ, ಚುಕ್ಕಿ, ಎಲೆ ಮೇಲೆ ಯಾವ ಕೂಡ ರೋಗಗಳು ಕಂಡು ಬಂದಿಲ್ಲ. ನಾನು ಬಳಸಿದ್ದು ಈ ಆರು ಎಕರೆಗೆ ಬಳಸೀನಿ. ಬಳಸಲಾರ್ದು ಆರು ಎಕರೆ ಅದು ಬಳಸಲಾರ್ದಲ್ಲಿ ಅದರಲ್ಲಿ ಬಡ್ಡಿ ಕೊಳ ರೋಗ ಕಂಡು ಬಂದಿತ್ತು. ಈ ಬಳಸಿದ್ದ ಆರು ಎಕರೆದಾಗ ಬಡ್ಡಿ ಕೊಳೆ ರೋಗ, ಚುಕ್ಕಿ, ಎಲೆ ಮೇಲೆ ಯಾವ ರೋಗ ಕೂಡ ಕಂಡು ಬಂದಿಲ್ಲ. ಅದರಿಂದಾಗಿ ಒಳ್ಳೆಯ ಇಳುವರಿ ಬರ್ತಂತ ನನ್ನ ನಂಬಿಕೆ.
ಇದಿಷ್ಟು ಕಿಶೋರ್ ಅವರ ಕತೆ. ಇವರು ರಿಫ್ಲೆಕ್ಟ್ ಟಾಪ್ ಮೂಲಕ ತಮ್ಮ ಭೂಮಿಗಳನ್ನು ಸದೃಢ ಮತ್ತು ರೋಗಗಳಿಂದ ಸುರಕ್ಷ ಸುರಕ್ಷಿತವಾಗಿಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ನಾನು ಡಬ್ಲ್ಯೂ ಕರ್ನಾಟಕದಿಂದ ಮತ್ತು ನೀವು ನನ್ನ ಅಂದರೆ ರಿಫ್ಲೆಕ್ಟ್ ಟಾಪಿಗೆ ಸಂಬಂಧಪಟ್ಟ ಇಂಥ ಇನ್ನಷ್ಟು ಆಕರ್ಷಕ ಕಥೆಗಳನ್ನು ಕೇಳಲು ನನ್ನೊಂದಿಗೆ ಇರಿ.
ನೀವು ಕೂಡ ಈ ರೈತ ಬಂಧುಗಳಂತೆ Reflect Top ಬಳಸಿ ನಿಮ್ಮ ಹೊಲಗಳಲ್ಲಿ ಯಶಸ್ಸು ಮತ್ತು ಸಮೃದ್ಧಿಯನ್ನು ಸಾಧಿಸಿದ್ದರೆ ನಮ್ಮ ಕಾರ್ಯಕ್ರಮದ ಮೂಲಕ ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಮ್ಮ ದೂರವಾಣಿ ಒಂಬತ್ತು ಎಂಟು ಎರಡು ಎರಡು ಎಂಟು ಎಂಟು ನಾಲ್ಕು ಸೊನ್ನೆ ಆರು ಸೊನ್ನೆ ಸಂಖ್ಯೆಗೆ ಒಂದು ಮಿಸ್ಡ್ ಕಾಲ್ ಮಾಡಿ ಮತ್ತು ಡಬ್ಲ್ಯೂ ಅವರು ನಿಮ್ಮ ಯಶಸ್ಸಿನ ಕಥೆಯನ್ನು ಹಂಚಿಕೊಳ್ಳಲು ನಿಮ್ಮನ್ನು ಭೇಟಿ ಮಾಡುತ್ತಾರೆ. ಇವತ್ತಿಗೆ ಇಷ್ಟು ಸಾಕು. ಡಬ್ಲ್ಯೂ ಅವರ ಜೊತೆಗೆ ಕೃಷಿ ಸಂಬಂಧಿತ ಮಾತುಕತೆಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.
Reflect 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 Reflect.